ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಅರಸೀಕೆರೆ ಗ್ರಾಮದಲ್ಲಿ ಕಿತ್ತೂರು ರಾಣಿ ಚನ್ನಮ್ಮರ ನೂತನ ನಾಮಫಲಕ ಹಾಗೂ ಎರಡುನೂರ ಒಂದನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ತಾಲೂಕಿನ ಅರಸೀಕೆರೆ ಗ್ರಾಮದ ಶ್ರೀ ಕೋಲ ಶಾಂತೇಶ್ವರ ಮಠದ ಓಣಿಯಲ್ಲಿ ಕಿತ್ತೂರು ರಾಣಿ ಚನ್ನಮ್ಮರ ನೂತನ ಭಾವಚಿತ್ರ ಹಾಗೂ ಜಯಂತಿಯನ್ನು ವೀರಶೈವ ಲಿಂಗಾಯತ ಪಂಚಮಸಾಲಿ ಯುವ ಘಟಕದಿಂದ ಅದ್ದೂರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಂಚಮಸಾಲಿ ಘಟಕದ ಅಧ್ಯಕ್ಷರಾದ ಎ.ಹೆಚ್.ಪಂಪಣ್ಣ ಮಾತನಾಡಿ, ಕಿತ್ತೂರು ರಾಣಿ ಚನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಈ ದಿವಸ ನಮ್ಮ ಊರಿನಲ್ಲಿ ಯುವ ಘಟಕದ ವತಿಯಿಂದ ನೂತನ ನಾಮಫಲಕ ಹಾಗೂ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಎಲ್ಲಾ ಸಮಾಜದವರ ಜೊತೆ ಹೊಂದಾಣಿಕೆಯಿಂದ ಜೀವನ ಸಾಗಿಸುತ್ತಿದ್ದೇವೆ. ನಾವೆಲ್ಲರೂ ಕಿತ್ತೂರು ರಾಣಿ ಚನ್ನಮ್ಮಳ ತತ್ವ ಸಿದ್ಧಾಂತಗಳನ್ನು ಪಾಲಿಸಿಕೊಂಡು ಹೋಗೋಣ ಎಂದು ಹೇಳಿದರು. ಯುವಕರು ಡಿಜೆ ಸಾಂಗ್ ಗೆ ನೃತ್ಯ ಮಾಡುತ್ತಾ ಊರಿನ ಪ್ರಮುಖ ಬೀದಿಗಳಲ್ಲಿ ಕಿತ್ತೂರು ರಾಣಿ ಚನ್ನಮ್ಮಳ ಭಾವಚಿತ್ರ, ಮಠ ಮಠಾಧೀಶರ ಭಾವಚಿತ್ರವನ್ನು ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಂದಂತಹ ಸಾರ್ವಜನಿಕರ ಸಾರ್ವಜನಿಕರೆಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೈಡಿ ಅಣ್ಣಪ್ಪ, ಪ್ರಶಾಂತ್ ಪಾಟೀಲ್, ಪೊಲೀಸ್ ಇಲಾಖೆ ಮತ್ತಿಹಳ್ಳಿ ಕೊಟ್ರೇಶ್, ವಿಜಯನಗರ ಯುವ ಘಟಕದ ಕೋಶಾಧ್ಯಕ್ಷ ಎಬಿ ಅಜಯ್, ಗ್ರಾಮ ಘಟಕದ ಅಧ್ಯಕ್ಷ ಎ.ಹೆಚ್.ಪಂಪಣ್ಣ, ವಿಎಸ್ಎಸ್ಎನ್ ಅಧ್ಯಕ್ಷ ಇ ಬಸವರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಡ್ಡಿ ಚನ್ನವೀರಪ್ಪ, ಚಂದ್ರಪ್ಪ, ಉಪಾಧ್ಯಕ್ಷ ನಂದ್ಯಮ್ಮ, ಮುಖಂಡರಾದ D Mallikarjun, A B Manjunath Gowda, A H Channabasappa, Bannimatti Siddappa, N Naveen, Shanthakumar, A B Jagadish Gowda, Yuvaraj Vakil Kotresh, Nandish Mallashetty, Shivaraj, Chikkajjara Chandrappa, ಗ್ರಾಮ ಘಟಕದ ಯುವಕರು, ಗ್ರಾಮಸ್ಥರು ಹಾಗೂ ಮಹಿಳೆಯರು ಹಾಜರಾಗಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ಬೋರ್ಡ್ ಅನ್ನ ನಾವು ನೋಡ್ತಿದ್ವಿ. ನಾವು ಏನು ಇದುವರೆಗೆ ನಾವು ಸಾಧಿಸ್ಲಿಕ್ಕೆ ಆಗಿದ್ದಿಲ್ಲ. ಇವತ್ತು ಯುವ ಘಟಕದ ಹುಡುಗರು ಸಾರ್ಥಕ ಮಾಡಿ ಆ ಇದನ್ನ ಮುಂದೆ ಒಂದು ಹೋಗುವಂತ ಮುನ್ನುಗ್ಗುವಂತ ದಾರಿಯನ್ನ ಆ ಹುಡುಗರು ಮಾಡಿಸ್ಕೊಟ್ಟಿದ್ದಾರೆ. ಆ ಇದರಿಂದ ಎಲ್ಲಾ ಹುಡುಗರು ನಾವು ಬೇರೆ ಸಮಾಜದ ವಿರುದ್ಧವಾಗಿ ನಾವು ಯಾವ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ. ಎಲ್ಲಾ ಸಮಾಜದವರು ಕೂಡ ನಮ್ಮ ಹೊಂದಿಕೊಂಡೇನೆ ನಮ್ಮ ಸಮಾಜ ಇರತಕ್ಕಂತ ಒಂದು ಪಂಚಮಸಾಲಿ ಸಮಾಜ ಎಲ್ಲಾ ಊರುಗಳಲ್ಲಿ ಕೂಡ ಸಮಾಜವನ್ನು ಹೊಂದಿಕೊಂಡಿರ್ತಕ್ಕಂಥ ಒಂದು ಸಮಾಜ. ಆ ಇದರಿಂದ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಆ ಹುಡುಗರು ಕೂಡ ಕಷ್ಟಪಟ್ಟು ರಾತ್ರಿ ಎಲ್ಲ ಹಗಲು ಮಾಡಿ ಏನೇನೋ ಒಂದು ವ್ಯವಸ್ಥೆಯನ್ನ ಮಾಡಿ ಈ ತರ ಮಟ್ಟಕ್ಕೆ ಮಾಡಿ ಇವತ್ತು ಉದ್ಘಾಟನೆಯನ್ನ ಮಾಡಿದ್ದಾರೆ. ಆ ಉದ್ಘಾಟನೆ ಕಿತ್ತೂರು ಚೆನ್ನಮ್ಮ ಅಥವಾ ಕಿತ್ತೂರು ಚೆನ್ನಮ್ಮನ್ನ ಯಾಕೆ ಇಲ್ಲಿ ಬೋರ್ಡ್ ಮಾಡಿದ್ರು ಅನ್ನುವ ಒಂದು ಇತಿಹಾಸದವನ್ನ ನೆನಪು ಮಾಡ್ಲಿಕ್ಕೊಡಕ್ಕಾಗಿನೇ ಈ ತರನಾದಂಥ ಒಂದು ಹೋರಾಟಗಾರ್ತಿ ಇಡೀ.
ಎಲ್ರಿಗೂ ನಮಸ್ಕಾರ. ಅಜಯ್ ಎ ಬಿ, ವೀರಶೈವ ಲಿಂಗಾಯತ ಪಂಚಮಸಾಲಿ ಯುವ ಘಟಕದ ಕೋಶಾಧ್ಯಕ್ಷನಾಗಿ ಅರಸೀಕೆರೆಯಲ್ಲಿ ಒಂದು ಕೋಲು ಶಾಂತೇಶ್ವರರ ಸ್ಮರಣೆಯಂತೆ ಒಂದು ಕೋಲು ಶಾಂತೇಶ್ವರರ ಸ್ಮರಣೆಯಿಂದ ಈ ದಿನ ಒಂದು ನೂತನ ಸ್ಟೀಲ್ ಬೋರ್ಡ್ ಹಾಗೂ ಇನ್ನೂರ ನಲವತ್ತೇಳನೇ ಕಿತ್ತೂರು ಚೆನ್ನಮ್ಮನ ಜಯಂತಿಯನ್ನು ಇವತ್ತು ವಿಜೃಂಭಣೆಯಿಂದ ಮಾಡಿದ್ವಿ. ಈ ಸಮಯ ಈ ಸಂದರ್ಭದಲ್ಲಿ ಪ್ರಮುಖರಾದಂಥ ಒಂದು ಮುಖಂಡರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಹಿರಿಯರು, ಮುಖಂಡರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ಕಾರ್ಯಕ್ರಮನ ಅತ್ಯದ್ಭುತವಾಗಿ ಯಶಸ್ವಿಯಾಗಿ ಮಾಡಿದರು. ಈ ಸಮಯದಲ್ಲಿ ನಮ್ಮ ವೈ ಡಿ ಅಣ್ಣಪ್ಪನವರು, ಯುವ ಘಟಕದ ಕೋಶಾಧ್ಯಕ್ಷರಾದಂತಹ ನಮ್ಮ ಬಿ ಎಂ ಎಸ್ ಮಂಜುನಾಥ್ರವರು, ನಮ್ಮ ಪಂಚಮಸಾಲಿ ಸಮಾಜದ ಒಬ್ಬ ಪ್ರಮುಖ ಮುಖಂಡರಾದಂತಹ ಪಾಟೀಲ್ರವರು, ಪ್ರಶಾಂತ್ ಪಾಟೀಲ್ರವರು ಹಾಗೂ ನಮ್ಮ ಎನ್ ಕೊಟ್ರೇಶಣ್ಣನವರು ಹಾಗೂ ಶಿವಪ್ಪ ಬಣಕರ್ರವರು ಹಾಗೂ ಮತ್ತು ನಮ್ಮ ಯುವ ಮಂಡಳಿಯ ಯುವರಾಜ್ ಅವರು ಹಾಗೂ ಇನ್ನಿತರಂಥ ಪ್ರ ಪ್ರತಿಯೊಬ್ಬ ಸರ್ವ ಸರ್ವ ಸದಸ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅತ್ಯದ್ಭುತವಾಗಿ ವಿಜೃಂಭಣೆಯಿಂದ ಈ ಕಿತ್ತೂರು ಚೆನ್ನಮ್ಮನ ಜಯಂತಿ ಹಾಗೂ ನೂತನ ಸ್ಟೀಲ್ ಬೋರ್ಡನ್ನು ಮಾಡಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಈ ದಿನ ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆಕ್ಚುಲಿ ಇನ್ನೂ ಒಂದು ಮಾತು ಹೇಳ್ಬೇಕಂದ್ರ, ನಮ್ಮ ಹುಡ್ರು ಅರಸೀಕೆರೆ ಗ್ರಾಮ ಘಟಕದವ್ರು ಯುವಕರು ಅತಿ ಎಷ್ಟು ಪ್ರೋತ್ಸಾಹ ಮಾಡ್ಯಾರಂದ್ರ, ರಾತ್ರಿ ನಿದ್ದೆ ಮಾಡಿಲ್ಲ, ಎದ್ದೋ ಒಂದು ಕಾರ್ಯಕ್ರಮ ಎಲ್ಲೇ ಹೋಗಿ ಏನೋ ಮಾಡಿ ಬಹಳ ಈ ಬೋರ್ಡಿಂಗ್ಗೆ ಅವಿರತ ಪ್ರಯತ್ನವನ್ನು ಮಾಡ್ಯಾರ. ಆಕ್ಚುಲಿ ಬಹುದೊಡ್ಡ ಕಾಣಿಕೆ ನಮ್ಮ ಯುವಕರಿಗೆ ಸಲ್ಲಬೇಕು. ಇದನ್ನ ವೇದಿಕೆ ಮುಂದೆ ಕೂಡ ಹಂಚ್ಕೊಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಇದು ಬೋರ್ಡ್ ಒಂದು ಸಾಮಾನ್ಯ ಕಾರ್ಯಕ್ರಮ ಅಲ್ಲ. ಈ ಬೋರ್ಡ್ ಉದ್ಘಾಟನೆ ಆಗೈತೆ ಅಂದ್ರೆ ಇದರಿಂದ ಸಾಕಷ್ಟು ಪ್ರಯತ್ನ, ಶ್ರಮ ಎಲ್ಲಾದು ಐತಿ. ಇಡೀ ಸಮಾಜದವ್ರು ಎಲ್ಲರೂ ಕೈಗೂಡಿಸಿರಿ, ಎಲ್ಲರೂ ಸಾಥ್ ಕೊಟ್ಟಿರಿ. ಹೆಚ್ಚಿನದಾಗಿ ಇವತ್ತು ನಮ್ಮ ಪಾಟೀಲ್ ಗೌಡ್ರಾಗಿರ್ಬೋದು, ಹಿರಿಯರಾಗಿರ್ಬೋದು, ನಮ್ಮ ಶಮೀರಪ್ಪ ತಾತರಾಗಿರ್ಬೋದು, ವೇದಿಕೆ ಮೇಲೆ ನಂತರ ಎಲ್ಲರೂ ಆಗಿರ್ಬೋದು, ಪ್ರತಿಯೊಬ್ರು ಸಾಥ್ ಕೊಟ್ಟಿರಿ, ಒಬ್ಬೊಬ್ರು ಒಂದೊಂದು ರೀತಿಯ ಕಾಣಿಕೆ ಕೊಟ್ಟಿರಿ, ಊಟದ ವ್ಯವಸ್ಥೆ ಮಾಡ್ಸಿರಿ. ಈ ತರ ಅನೇಕ ರೀತಿಯಾಗಿ ಮಾಡಿ ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾಗಿದ್ದ ಈ ಒಂದು ಸಮಾಜದ ವತಿಯಿಂದ ನಿಮ್ಗೆಲ್ರಿಗೂ ಹೃತ್ಪೂರ್ವಕವಾದಂತ ಒಂದು ವಂದನೆಗಳನ್ನು ಹೇಳಕ್ ಇಷ್ಟಪಡ್ತೀನಿ.